ಮೇಕೆದಾಟು ಯೋಜನೆಗೆ ಅನುಮತಿ ಕೊಡದ ಬಿಜೆಪಿಗೆ, ಬೆಂಗಳೂರಿನಲ್ಲಿ ಕುಡಿಯುವ ನೀರು ಸಮಸ್ಯೆ ಮಾಡಿರುವ ಬಿಜೆಪಿಗೆ, ಬೆಂಗಳೂರಿಗೆ ಅನ್ಯಾಯ ಮಾಡಿರುವ ಬಿಜೆಪಿಗೆ, ಚಂಬೇಶ್ವರ ಮೋದಿಗೆ,
ಭಾರತ ಸರ್ಕಾರಕ್ಕೆ,
ಮೋದಿ ಅವರಿಗೆ ಚಂಬು ತೋರಿಸಿದ ದೇವೇಗೌಡರಿಗೆ, ಮೋದಿ ಅವರಿಗೆ ಚಂಬು ತೋರಿಸಿದ ದೇವೇಗೌಡರಿಗೆ, ಮೋದಿ ಅವರಿಗೆ ಚಂಬು ತೋರಿಸಿದ ದೇವೇಗೌಡರಿಗೆ,
ಧಿಕ್ಕಾರ ಧಿಕ್ಕಾರ
ಭಾರತೀಯ ಚಂಬು ಪಾರ್ಟಿಗೆ, ಭಾರತೀಯ ಚಂಬು ಪಾರ್ಟಿಗೆ, ಕರ್ನಾಟಕಕ್ಕೆ ಖಾಲಿ ಚಂಬು ಕೊಟ್ಟ ಬಿಜೆಪಿಗೆ, ಕರ್ನಾಟಕಕ್ಕೆ ಅನ್ಯಾಯ ಮಾಡಿದ ಬಿಜೆಪಿಗೆ, ಕರ್ನಾಟಕದ ರೈತರಿಗೆ ಚಂಬು ಕೊಟ್ಟ ಬಿಜೆಪಿಗೆ, ರೈತರಿಗೆ ಬರ ಪರಿಹಾರ ಕೊಡದ ಬಿಜೆಪಿಗೆ ಧಿಕ್ಕಾರ ಧಿಕ್ಕಾರ. ಕರ್ನಾಟಕದ ನ್ಯಾಯಯುತ ಹೋರಾಟಕ್ಕೆ, ಜಯವಾಗಲಿ ಜಯವಾಗಲಿ. ಕರ್ನಾಟಕದ ನ್ಯಾಯಯುತ ಹೋರಾಟಕ್ಕೆ ಬೇಕು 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 ಬೇಕು. ಕರ್ನಾಟಕಕ್ಕೆ ನ್ಯಾಯ ಬೇಕು. ಕರ್ನಾಟಕಕ್ಕೆ ಕರ್ನಾಟಕಕ್ಕೆ ನ್ಯಾಯ ಕೊಡಿ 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 ಕೊಡಿ. ಬೇಡ ಬೇಡ, ಅನ್ಯಾಯ ಬೇಡ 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 ಬೇಡ. ಸಾಕು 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 ಸಾಕು. ಕೊಡಿ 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 ಕೊಡಿ. ಬೇಕೇ ಬೇಕು ಬೇಕೇ ಬೇಕು ಬೇಕೇ ಬೇಕು ಬೇಕೇ ಬೇಕು ಬೇಕೇ ಬೇಕು. ಕರ್ನಾಟಕಕ್ಕೆ ನ್ಯಾಯ ಕೊಡಿ ಕೊಡಿ ಕೊಡಿ. ಕರ್ನಾಟಕಕ್ಕೆ ನ್ಯಾಯ ಕೊಡಿ.
ಕರ್ನಾಟಕಕ್ಕೆ ಕರ್ನಾಟಕಕ್ಕೆ ಕೊಡಿ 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 ಕೊಡಿ, ಸಾಕು ಸಾಕು, ಕೊಡಿ ಕೊಡಿ, ಕರ್ನಾಟಕಕ್ಕೆ ಕರ್ನಾಟಕಕ್ಕೆ ಕೊಡಿ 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 ಕೊಡಿ, ಕರ್ನಾಟಕಕ್ಕೆ ಕರ್ನಾಟಕಕ್ಕೆ. Amit Shah, Amit Shah, Amit Shah, Amit Shah, Amit Shah, Modi, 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 Amit Shah, Amit Shah. Go back, go back. Go back, go back. Go back, go back. Go back, go back. ಕೊಡಿ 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 ಕೊಡಿ.